ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಾಳೆಯಿಂದ ಈ ಬ್ಯಾಂಕ್ಗಳು ಸಂಪೂರ್ಣ ಬಂದ್ ಆಗಲಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯೋ ಇದೀಗ ಈ ಬ್ಯಾಂಕ್ಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಂಡಿರುವಂಥದ್ದು. ಇನ್ನು ಮುಂದಿನ 6 ತಿಂಗಳು ಈ ಬ್ಯಾಂಕ್ಗಳು ಸಂಪೂರ್ಣ ಬಂದ್ ಆಗಲಿದ್ದು, ಯಾವುದೇ ವಹಿವಾಟುಗಳನ್ನು ನಡೆಸೋಕೆ ಸಾಧ್ಯ ಆಗೋದಿಲ್ಲ. ಇದೀಗ RBI ಈ ಬಗ್ಗೆ ದಿಢೀರ್ ಆದೇಶವನ್ನು ಹೊರಡಿಸಿದೆ. ಹಾಗಾಗಿ ಈ ಬ್ಯಾಂಕ್ನಲ್ಲಿ ಖಾತೆ ಹೊಂದಿದವರು ಯಾವುದೇ ರೀತಿಯ ವಹಿವಾಟುಗಳು ನಾಳೆಯಿಂದ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಈ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದವರು ಏನ್ ಮಾಡಬೇಕು, RBI ಈ ಬಗ್ಗೆ ಏನ್ ಸೂಚನೆಯನ್ನ ನೀಡಿದೆ ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ಏನಿದೆಯೋ ಇದೀಗ 3 ಸಹಕಾರಿ ಬ್ಯಾಂಕ್ಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಂಡಿರುವಂತದ್ದು. ಜೊತೆಗೆ ಅವುಗಳ ಬ್ಯಾಂಕಿಂಗ್ ಸೇವೆಗಳನ್ನು ಕೂಡ ಬಂದ್ ಮಾಡಿರುವಂಥದ್ದು. ಸೊ ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಲಕ್ಷಾಂತರ ಮಂದಿ ಖಾತೆದಾರರಿಗೆ ಸಮಸ್ಯೆ ಕೂಡ ಉಂಟಾಗಿದೆ. ಹಾಗಿದ್ರೆ RBIನಿಂದ ಬಂದ್ ಮಾಡಿರುವಂತಹ ಬ್ಯಾಂಕ್ಗಳು ಯಾವುದು? ಸೊ RBIನಿಂದ ಬಂದ್ ಮಾಡಿರುವಂತಹ ಮೊದಲನೇ ಬ್ಯಾಂಕ್ ಯಾವುದಪ್ಪ ಅಂತ ಹೇಳಿದ್ರೆ ಭವಾನಿ ಸಹಕಾರಿ ಬ್ಯಾಂಕ್ ಲಿಮಿಟೆಡ್. RBI ಹೊರಡಿಸಿದ ಸೂಚನೆಗಳ ಪ್ರಕಾರ ಈ ಬ್ಯಾಂಕ್ಗಳು RBIನ ಪುನರ್ ಅನುಮತಿ ಇಲ್ಲದೆ ಯಾವುದೇ ಸಾಲ ಮೊತ್ತ ಇತ್ಯಾದಿಗಳನ್ನ ನೀಡಲಿಕ್ಕೆ ಅನುಮತಿ ಇಲ್ಲ ಅಂತ ಹೇಳಿ RBI ಇದೀಗ ಸೂಚನೆಯನ್ನ ನೀಡಿದೆ. ಹಾಗಾಗಿ ಇಲ್ಲಿದ್ದಂತಹ ಖಾತೆದಾರರು ಯಾವುದೇ ರೀತಿಯ ವಹಿವಾಟುಗಳನ್ನು ನಡೆಸೋಕೆ ನಾಳೆಯಿಂದ ಆಗೋದಿಲ್ಲ. ಅದೇ ರೀತಿ RBI ಬಂದ್ ಮಾಡಿರುವಂತಹ ಇನ್ನೊಂದು ಬ್ಯಾಂಕ್ ಯಾವುದಪ್ಪ ಅಂತ ಹೇಳಿದ್ರೆ RBI Innovative Cooperative Urban Bank Limited, ಮತ್ತೊಂದು the Industrial Cooperative Bank Limited ಅಂತ ಹೇಳಿ ಈ ಎರಡು ಬ್ಯಾಂಕ್ಗಳಿಗೆ ಕೂಡ RBI ನಿರ್ಬಂಧವನ್ನ ಮಾಡಿರುವಂಥದ್ದು. ಸೊ ಈ ಬ್ಯಾಂಕ್ಗಳಲ್ಲಿ ಗ್ರಾಹಕರಿಗೆ ಲಿಮಿಟೆಡ್ ವಿತ್ಡ್ರಾವಲ್ಗೆ ಅವಕಾಶವನ್ನ ನೀಡಿದೆ. ಈ ಎರಡೂ ಬ್ಯಾಂಕ್ಗಳಲ್ಲಿ ಕೂಡ ಪ್ರತಿಯೊಬ್ಬರು ಗ್ರಾಹಕರು ಗರಿಷ್ಠ 35,000ದವರೆಗೆ ಹಣವನ್ನ ಡ್ರಾ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಈ ಬ್ಯಾಂಕ್ ಖಾತೆ ಹೊಂದಿರುವವರು ಈ ರೂಲ್ಸ್ ಅನ್ನ ಫಾಲೋ ಮಾಡುವುದು ಕೂಡ ಕಡ್ಡಾಯ ಎಂದು RBI ತಿಳಿಸಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.